NEWS KANNADA RAJYA.
ಸದಾ ಸುದ್ದಿ, ನಿಖರ ಸುದ್ದಿ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ.
ಈಗ ಮೊನ್ನೆ ಇವ ನಿನ್ನೆಯಿಂದ ಜಾತಿ ಗಣತಿ ಸಮೀಕ್ಷೆ ಬಂದಿದೆ, ನೋಡಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಲೀಕ್ ಆಗಿದೆ ಅಂತ ಆಗಿದ್ದಾರೆ. ಲೀಕ್ ಏನು ಎರಡು ವರ್ಷದಿಂದನೇ ಎಲ್ಲರಿಗೂ ಗೊತ್ತಾಯ್ತಿದು. ಇವತ್ತೇನು ಹೇಳೋದು ಇವರು? ಅದರಲ್ಲಿ ಈ ರಾಜ್ಯದಲ್ಲಿ ಮುಸ್ಲಿಮರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಕಾಂತರಾಜು, ಹ ಕಾಂತಿನೇ ಇಲ್ಲ ಅವನಿಗೆ, ಅವನೊಬ್ಬ ಕಾಂತರಾಜ. ಅವನ ಮುಖದಲ್ಲಿ ಕಾಂತಿನೇ ಕಾಣಕ್ ಸಾಧ್ಯ ಇಲ್ಲ, ಅವನೊಬ್ಬ ಕಾಂತರಾಜ. ಅವನ ವರದಿ ಅಂತ ಅವನೆಷ್ಟು ಕಳ್ಳ ಇದ್ದಾನೆ ಅಂದ್ರೆ ಸೈನ್ ಹಾಕ್ದಿರೋ ಓಡ ಹುಟ್ಟಿದಾನೆ ಆ ವರದಿಗೆ. ಈ ವರದಿ ತಯಾರು ಮಾಡಿದವನು ಸೈನ್ ಹಾಕ್ಬೇಕಲ್ಲ, ವರದಿಗೆ ಸೈನ್ ಹಾಕಿಲ್ಲ ಅವನು, ಎಸ್ಕೇಪ್. ಅವನಿಗೂ ಗೊತ್ತಾಗಿದೆ ಇದು ಸಿದ್ದರಾಮಯ್ಯನ ಮನೆಯಲ್ಲೇ ಪ್ರಿಂಟ್ ಆಗಿ ಟೈಪ್ ಆಗಿ ಎಲ್ಲ ಆಗಿದ್ದು ಸಿದ್ದರಾಮಯ್ಯನ ಮನೆಯಲ್ಲಿ. ಸಿಗ್ರ Siddaramaiah dictated screenplay, direction, producer, actor, hero ಇಲ್ಲ, ಹೀರೋಯಿನ್ನು ಅವನೇ ಬಾಡ್ದಂಗೆ ಅವರೇ ನೋಡಿದ್ರೆ ಎಲ್ಲ ಮುಸ್ಲಿಮರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ ಅಂತ ತೋರಿಸಿದ್ದಾರೆ. ಬೇರೆ ನಿಮ್ ಜಾತಿಗಳಿದೆಯಲ್ಲ, ಬೇರೆ ಬೇರೆ ಜಾತಿಗಳು, ಏನೋ ಲಿಂಗಾಯತರು ಇರ್ಬೋದು, ಬ್ರಾಹ್ಮಣರು ಇರ್ಬೋದು, ಒಕ್ಕಲಿಗರು ಇರ್ಬೋದು, ಇವ್ರನ್ನೆಲ್ಲ ಕಟ್ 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 ಮಾಡಾಕಿದ್ದಾರೆ. ಹಲಾಲ್ ಕಟ್, ಹಲಾಲ್ ಕಟ್ ಭಾಗ ಮಾಡಾಕ್ಬಿಟ್ಟಿದ್ದಾರೆ. ರೆಡ್ಡಿ ಲಿಂಗಾಯತರೇ ಬೇರೆ, ಹಾ ವೀರಶೈವ ಲಿಂಗಾಯತರೇ ಬೇರೆ, ಲಿಂಗಾಯತರೇ ಬೇರೆ. ನಿಜಲಿಂಗಪ್ಪ ಅವ್ರ ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ಒಂದು ಪದ ಹೇಳಿದ್ರು, ಯಾರ್ಯಾರು ಬಸವಣ್ಣ ಮತ್ತು ಶಿವನನ್ನ ಪೂಜೆ ಮಾಡ್ತಾರೋ ಅವರೆಲ್ಲ ಲಿಂಗಾಯತರು ಅಂದ್ರು. ಸಿದ್ದರಾಮಯ್ಯ ಹಲಾಲ್ ಕಟ್ ಹೊಡ್ದ ಎಲ್ಲರಿಗೂ, ಶಿವನ್ನೇ ಬೇರೆ ಮಾಡ್ಬಿಟ್ಟ, ಲಿಂಗನೇ ಬೇರೆ ಮಾಡ್ಬಿಟ್ಟ, ಎಲ್ಲ ಮಾಡಾಕ್ಬಿಟ್ಟ. ಒಕ್ಕಲಿಗರು, ಇನ್ನು ಒಕ್ಕಲಿಗರು, ಒಕ್ಕಲಿಗರು ನಮ್ಗಿರೋದೇ ಒಂದೇ ಮಠ, ಆದಿಚುಂಚನಗಿರಿ ಮಠ. ಅಲ್ಲಿ ಕೂಡು ಒಕ್ಕಲಿಗರು ಅಂತ ಐತೆ, ಅವ್ರನ್ನ ತೆಗೆದಾಕ್ಬಿಟ್ರು. ಕೂಡು ಒಕ್ಕಲಿಗರು ಕೂಡಂಗೆ ಇಲ್ಲ ಅವ್ರು, ನಮ್ಮನ್ನ ಕೂಡಂಗೆ ಇಲ್ಲ. ಕೂಡು ಸರ್ಪ ಒಕ್ಕಲಿಗರು ಅಂತ ಹೇಳ್ತಾರೆ, ಅವ್ರನ್ನ ಕಳಿಸ್ಬಿಟ್ರು ಆ ಹುತ್ತಕ್ಕೆ, ಅವ್ರನ್ನ ತೆಗೆದಾಕ್ಬಿಟ್ರು. ಸರ್ಪ ಒಕ್ಕಲಿಗರು, ಹಳ್ಳಿಕಾರು ಒಕ್ಕಲಿಗರು, ಇಲ್ಲಿ ಕೆ ಎಂ ನಾಗರಾಜ್ ಅಂತ ಇದಾರಲ್ಲ, ಹಳ್ಳಿಕಾರು ಒಕ್ಕಲಿಗರು, ಅವ್ರನ್ನೂ ತೆಗೆದುಬಿಟ್ರು. ಸಂಖ್ಯೆ ನಿಮ್ಮದು ಒಕ್ಕಲಿಗರು ಇಳಿದೋಗ್ಬಿಟ್ಟಿದೆ, ಲಿಂಗಾಯತರು ಇಳಿದೋಗ್ಬಿಟ್ಟಿದ್ದಾರೆ. ಈ ತರ ಅಂದ್ರೆ ಅವರು ಯಾವ ರೀತಿ ಒಂದ್ ರೀತಿ Karnataka ದಲ್ಲೇ ಒಂದು ಮಿನಿ ಪಾಕಿಸ್ತಾನ ಉತ್ಪತ್ತಿ ಮಾಡೋ ಅಂಥದಕ್ಕೆ ಯಾವ ರೀತಿ ಸಿದ್ದರಾಮಯ್ಯನವರು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ನಾವು ಅರ್ಥ ಮಾಡ್ಕೊಬೇಕು.
NEWS KANNADA RAJYA.
ಸದಾ ಸುದ್ದಿ, ನಿಖರ ಸುದ್ದಿ.